ಗಗನ ಬಾಳು ಬೆಳಗುಂದಿಯ ಅದ್ಭುತವಾದಂತಹ ವಿಡಿಯೋ ಸಾಂಗ್ ಬಹಳಷ್ಟು ವೈರಲ್ ಆಗಿದೆ, ಹಿಟ್ ಆಗಿದೆ. ಒಂದೇ ದಿವಸಕ್ಕೆ ಲಕ್ಷಾಂತರ ವೀಕ್ಷಕರು ನೋಡಿ ಇಷ್ಟಪಟ್ಟಿದ್ದಾರೆ, ಖುಷಿ ಪಟ್ಟಿದ್ದಾರೆ. ಅದರಲ್ಲೂ ಬಾಳು ಬೆಳಗುಂದಿ ಅವರ ಪತ್ನಿ ಮಾಲಾಶ್ರೀ ಅವರು ಕೂಡ ಅಷ್ಟೇ ನೋಡಿ ಆಶ್ಚರ್ಯಪಟ್ಟಿದ್ದಾರೆ. ಏನ್ ಸೂಪರ್ ಆಗಿ ಡ್ಯಾನ್ಸ್ ಮಾಡಿದ್ದಾರೆ, ಇಬ್ಬರ ಒಂದು ಕಾಂಬಿನೇಷನ್ ಒಂದು ಇಷ್ಟೊಂದು ವೈರಲ್ ಆಗುತ್ತೆ ಅಂತ ಅವರು ಕೂಡ ಎಕ್ಸ್ಪೆಕ್ಟ್ ಮಾಡೇ ಇರಲಿಲ್ಲ. ಯಾಕಂದ್ರೆ ಫಸ್ಟ್ ಟೈಮ್ ಇದು ಇವರಿಬ್ಬರು ಕೂಡ ಡ್ಯಾನ್ಸ್ ಮಾಡಿರುವಂತದ್ದು ವಿಡಿಯೋ ಸಾಂಗ್ ಅಲ್ಲಿ ಕಾಣಿಸ್ಕೊಂಡಿರೋದು. ಒಟ್ಟಿನಲ್ಲಿ ಜನರಂತೂ ಫುಲ್ ಖುಷಿಯಾಗ್ಬಿಟ್ಟಿದ್ದಾರೆ. ಆ, ತುಂಬಾ ಪ್ರೀತಿ ವಿಶ್ವಾಸ ಕೊಟ್ಟಿದ್ದು ಇನ್ನೊಂದು ಸಾಂಗ್ ಅನ್ನು ಮಾಡಿ ಅಂತ ಕೂಡ ಕೇಳ್ಕೋತಾ ಇದ್ದಾರೆ. ಅಷ್ಟೊಂದು ವೈರಲ್ ಆಗಿದೆ, ಟ್ರೆಂಡಿಂಗ್ ಕೂಡ ಬಂದಿದೆ. ಏನ್ ಕುಣಿತ ಅಂತ ಒಂದು ವಿಡಿಯೋ ಸಾಂಗ್ ಅನ್ನು, ಆಲ್ಬಮ್ ಸಾಂಗ್ ಅನ್ನು ಮಾಡಿದ್ದು ಗಗನ ಸೂಪರ್ ಆಗಿ ಡ್ಯಾನ್ಸ್ ಮಾಡಿದ್ದಾರೆ. ಇಬ್ಬರ ಕಾಂಬಿನೇಷನ್ ಚೆನ್ನಾಗಿ ವರ್ಕೌಟ್ ಆಗಿದೆ. ಮಾಲಾಶ್ರೀ ಅವರು ಕೂಡ ನೋಡಿ ಆಶ್ಚರ್ಯ ಪಡ್ತಾರೆ, ಇಷ್ಟೊಂದು ವ್ಯೂಸ್ ಎಲ್ಲವೂ ಕೂಡ ಸಿಕ್ಕಿದೆ ಅಂತ. ನೀವು ಕೂಡ ನೋಡಿದ್ರೆ ಇಷ್ಟ ಆಯ್ತು, ನಿಮ್ಮ ಅನ್- ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ. ಆ ವೇದಿಕೆ ಅಂದ್ರೆ ಬ್ಯಾಚುಲರ್ಸ್ ಸಂಘ ಮಹಾಸಂಗಮ ವೇದಿಕೆ ಮೇಲೆ ಒಂದು ವಿಡಿಯೋ ಸಾಂಗ್ ಪೋಸ್ಟರ್ ಅನ್ನು ಕೂಡ ರಿಲೀಸ್ ಮಾಡ್ತಾರೆ. ಆ ಬಳಿಕ ಎಲ್ಲಾ ಕಡೆ ಒಂದ ಒಂದು ಪ್ರಶಂಸೆ ಕೂಡ ಸಿಗುತ್ತೆ. ಅನುಶ್ರೀ ಅವರು ಸೇರಿದಂತೆ ಜಡ್ಜಸ್ಗಳು ಕೂಡ ನೋಡಿ ಇಷ್ಟಪಟ್ಟಿದ್ದಾರೆ, ಸಪೋರ್ಟ್ ಅನ್ನು ಸಹ ಮಾಡಿದ್ದಾರೆ. ಗಗನ ಅವ್ರನ್ನ ಹಾಕೊಂಡು ಒಂದು ವಿಡಿಯೋ ಸಾಂಗ್ ಅನ್ನು ಮಾಡಬೇಕು ಅಂತ ಬಾಳು ಬೆಳಗುಂದಿಗೆ ಬಂದಿದ್ದು ಏನಕ್ಕೆ ಅನಿಸಿದ್ದು ಏನಕ್ಕೆ ಅಂದ್ರೆ, ಅವರು ಒಂದು ಇದಕ್ಕಿಂತ ಮುಂಚೆ ಅದ್ಭುತವಾದಂತ ಭೀಮಾ ಸಿನಿಮಾದ I love you ಕಣೆ ಸಾಂಗಿಗೆ ಡ್ಯಾನ್ಸ್ ಅನ್ನ ಮಾಡಿರ್ತಾರೆ, ರೊಮ್ಯಾಂಟಿಕ್ ಸಾಂಗ್. ಅದಕ್ಕೆ ಬಹಳಷ್ಟು ಜನರು ಇಷ್ಟಪಟ್ಟಿದ್ದು ಆಲ್ಬಮ್ ಸಾಂಗ್ ಅನ್ನ ಮಾಡಿ ಅಂತ ಕೇಳ್ಕೊಂಡಿರ್ತಾರೆ. ಸೊ ಹೀಗಾಗಿ ಮತ್ತೊಮ್ಮೆ ಒಂದು ಸಾಂಗ್ ಅನ್ನ ಮಾಡಿದ್ದಾರೆ.